ಹಾಯ್, ಹಲೋ, ನಮಸ್ಕಾರ. kathegudu YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಅರುಣಾನುರಾಗ ಕತೆ ನಿಮಗೆಲ್ರಿಗೂ ಇಷ್ಟ ಆಗ್ತಿದೆ ಅಂತ ಹೇಳಿ ಭಾವಿಸ್ತೇನೆ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಕತೆ ನೋಡ್ತಾ ಇದ್ದೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ಇಷ್ಟ ಆಗ್ತಿದೆ ಅಂತ ಹೇಳಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡೋದ್ರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಅರುಣಾನುರಾಗ ಐವತ್ತೈದನೇ ಸಂಚಿಕೆಯನ್ನು ನೀವೆಲ್ಲರೂ ನೋಡಿ ಖುಷಿಪಟ್ಟಿದ್ದೀರಾ ಅಂತ ಭಾವಿಸ್ತಾ ಐವತ್ತಾರನೇ ಸಂಚಿಕೆಯನ್ನು ಶುರು ಮಾಡೋಣ. ಎಷ್ಟೋ ದಿನ ಯಾರಾದರೂ ತುತ್ತು ಅನ್ನ ಕೊಟ್ಟರೆ ಊಟ, ಇಲ್ಲ ಅಂದರೆ ನೀರು ಕುಡಿದು ಮಲಗುತ್ತಿದ್ದ ಮುದುಕ ಎಲ್ಲ ಹಣ್ಣುಗಳನ್ನು ಹೊಟ್ಟೆ ತುಂಬ ತಿನ್ನುವುದನ್ನು ನೋಡಿ ಮಂಜುನಾಥ್ ಮತ್ತು ಲಕ್ಷ್ಮಿ ಕರಳು ಕಿವುಚಿದಂತೆ ಆಗಿತ್ತು. ಎಲ್ಲ ತಿಂದು ನೀರು ಕುಡಿದು ನಿಮ್ಮ ಹೊಟ್ಟೆ ತಣ್ಣಗಿರಲಿ, ನೀವು ಯಾರೋ ಗೊತ್ತಿಲ್ಲ, ಆದರೆ ಈ ಮುದಿ ಮುಂಡೆದಕ್ಕೆ ದಿಕ್ಕು ದೆಸೆ ಅನ್ನೋದೇ ಇಲ್ಲ. ಯಾರಾದರೂ ಕೊಟ್ಟರೆ ಅವತ್ತಿನ ಹಿಟ್ಟು, ಇಲ್ಲ ಅಂದರೆ ಈ ನೀರೇ ಗತಿ. ನಿಮ್ಮದು ಯಾವ ಜನ್ಮದ ಋಣನೋ ಏನೋ, ಇವತ್ತು ಹೊಟ್ಟೆ ತುಂಬ ತಿನ್ನೋಕೆ ಸಿಕ್ತು. ನಿಮ್ಮನ್ನು ಆ ತಾಯಿ ಚೆನ್ನಾಗಿಟ್ಟಿರಲಿ ಎಂದ. ಯಜಮಾನ್ರೇ, ನಿಮ್ಮಂಥವರ ಆಶೀರ್ವಾದ ನಾವು ಹೊಟ್ಟೆ ಬಟ್ಟೆಗೆ ಯಾವುದೇ ಕೊರತೆ ಇಲ್ಲದ ಹಾಗೆ ಬದುಕ್ತಾ ಇದ್ದೀವಿ. ಆ ತಾಯಿ ನಮ್ಗೆ ಯಾವುದರಲ್ಲೂ ಕಮ್ಮಿ ಮಾಡಿಲ್ಲ. ಅವತ್ತಿನ ಗಂಜಿ ಬಟ್ಟೆಗೆ ದುಡಿಯೋ ಅಷ್ಟು ಶಕ್ತಿ ಯಾವತ್ತೂ ಕೊಟ್ಟಿದ್ದಾಳೆ. ಆದರೆ ಆ ತಾಯಿ ಪರಿಸ್ಥಿತಿ ನೆನೆಸ್ಕೊಂಡ್ರೆ ದುಃಖ ಆಗ್ತಿದೆ. ಸದಾ ಪೂಜೆ ಪುನಸ್ಕಾರ ಅಭಿಷೇಕ ಅರ್ಚನೆಗಳಿಂದ ಕಂಗೊಳಿಸುತ್ತಿದ್ದ ನನ್ನಮ್ಮ ಇವತ್ತು ನಾಲ್ಕು ಗೋಡೆಗಳ ಮಧ್ಯೆ ಬಂದಿಯಾಗಿದ್ದಾಳೆ. ಇಲ್ಲಿ ಏನಾಯಿತು ಅಂಥದ್ದು? ಯಾಕೀ ಥರ ಗರ್ಭಗುಡಿ ಸೇರಿ ದೇವಸ್ಥಾನದ ಎಲ್ಲ ಬಾಗಿಲು ಮುಚ್ಚಿದ್ದಾರೆ? ಅಸಲಿಗೆ ಇಪ್ಪತ್ತೈದು ವರ್ಷಗಳ ಹಿಂದೆ ಏನಾಯಿತು? ಇಲ್ಲಿ ನಿಮ್ಮಂಥ ಹಿರಿತಲೆಗಳಿಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿಲ್ಲ. ದಯವಿಟ್ಟು ಏನಾಯಿತು ಅಂತ ನಮ್ಗೆ ಹೇಳಿ, ನಿಮಗೆ ಕೈ ಮುಗಿತೀನಿ ಎಂದು ಮಂಜುನಾಥ್ ಮುದುಕನ ಮುಂದೆ ಅಂಗಲಾಚಿದರು. ಮುದುಕ ಗರಬಡಿದವನಂತೆ ಕೂತು ಇಪ್ಪತ್ತೈದು ವರ್ಷಗಳ ಘಟನೆ ನೆನೆದು ಕಣ್ಣೀರು ಸುರಿಸುತ್ತಾ ಗಾಬರಿಯಿಂದ ರಕ್ತ ರಕ್ತ ಎಂದು ಕನವರಿಸಿದನು. ರಕ್ತನಾ? ಏನಾಯಿತು? ಯಾವ ರಕ್ತ? ನನಗೇನೂ ಅರ್ಥ ಆಗ್ತಿಲ್ಲ, ದಯವಿಟ್ಟು ಬಿಡಿಸಿ ಹೇಳಿ. ತಾಯಿ, ತಾಯಿಯ ಗರ್ಭಗುಡಿ ಮೈಲ್ಗೆ ಆಗೋಯ್ತು, ರಕ್ತ ಚೆಲ್ಲಾಡಿ ಹೋಯ್ತು, ಅರಚಾಟ, ಕೂಗಾಟ, ಚೀರಾಟ. ತಾಯಿನ ಮೈಲ್ಗೆ ಮಾಡಿಬಿಟ್ರು. ಸದಾ ಹೂವು, ಹಣ್ಣು, ರೇಷ್ಮೆ, ಒಡವೆ ವಸ್ತ್ರಗಳಿಂದ ಮೈತುಂಬಿ ರಾರಾಜಿಸುತ್ತಿದ್ದ ನನ್ನಮ್ಮ ರಕ್ತ ಚೆಲ್ಲಿ ಅವಳ ಮೈಲ್ಗೆ ಮಾಡಿಬಿಟ್ರು ಪಾಪಿಗಳು. ಜೋರಾಗಿ ಅಳಲು ಶುರು ಮಾಡ್ತಾನೆ ಮುದುಕ. ಮುದುಕನ ಮಾತುಗಳು ಮಂಜುನಾಥ್ ಲಕ್ಷ್ಮಿಗೆ ದಿಗ್ಭ್ರಮೆಗೊಳಿಸಿದವು. ಆದರೆ ಅಜ್ಜ ಸರಿಯಾಗಿ ಹೇಳದೆ ಎಲ್ಲ ಕಗ್ಗಂಟಾಗಿ ತಲಾ ಬುಡ ತಿಳಿಯದೆ ಗೊಂದಲಕ್ಕೆ ಒಳಗಾಗಿ, ಏನು ತಾಯಿನ ರಕ್ತದಿಂದ ಮೈಲ್ಗೆ ಮಾಡಿದ್ರಾ? ಏನಾಯಿತು? ಅಸಲಿಗೆ ಯಾರು ಮಾಡಿದ್ರು? ಯಾರ ರಕ್ತ? ತಾತ ತಾತ, ನಮಗೆ ಕ್ಷಣದಿಂದ ಕ್ಷಣಕ್ಕೆ ಗಾಬರಿ ಆತಂಕ ಜಾಸ್ತಿ ಆಗ್ತಾ ಇದೆ, ದಯಮಾಡಿ ಬಿಡಿಸಿ ಹೇಳಿ, ನಿಮಗೆ ಕಾಲಿಗೆ ಬೀಳ್ತೀವಿ. ಅಯ್ಯೋ, ನನ್ನ ಕಾಲಿಗೆ ಯಾಕಮ್ಮ ಬೀಳ್ತೀಯ? ತಾಯಿ ಎಲ್ಲ ಕಡೆ ಇದ್ದಾಳೆ. ಗರ್ಭಗುಡಿ ಬಾಗಿಲು ಹಾಕಿದರೆ ಏನಾಯಿತು? ಇಲ್ಲಿ ನೋಡು, ನನ್ನಮ್ಮ ಪ್ರತಿ ಮನೆ ಮನದಲ್ಲೂ ಜೀವಂತ ಇಲ್ಲೇ.
ಇಲ್ಲೇ ಅವಳ ಕೈ ಮುಗಿ ಎಂದು ತಾನು ತನ್ನ ಜೋಪಡಿಯಲ್ಲಿ ತೂಗಿ ಹಾಕಿಕೊಂಡಿದ್ದ ಬನಶಂಕರಿ ಕ್ಯಾಲೆಂಡರ್ ತೋರಿಸಿದ ಮುದುಕ. ಬನದ ಹುಣ್ಣಿಮೆ ತಾಯಿಯ ಉತ್ಸವ ಜೋರಾಗಿ ನಡೆದು ಸರಿಯಾಗಿ ಆರು ತಿಂಗಳು. ಮಳೆಗಾಲ ಶುರುವಾಗಿದ್ವು. ಊರಲ್ಲಿ ಯಾವಾಗಿನ ಸಂಭ್ರಮ, ಗದ್ದೆ ಹೊಲ ನಾಟಿ ಕೆಲಸಗಳು ಪ್ರತಿ ವರ್ಷದಂತೆ ಭರ್ಜರಿಯಾಗಿ ಸಾಗಿದ್ದವು. ಎಲ್ಲ ಸಂಭ್ರಮದ ನಡುವೆ ದೊಡ್ಡಮನೆ ಭಾಗ್ಯ ಅನ್ಕೊಂಡಿದ್ದ ಹೆಣ್ಮಗಳು ಮನೆ ಬಿಟ್ಟು ಹೋಗಿದ್ದೆ. ಊರಿಗೆ ಸೂತಕದ ಛಾಯೆ ಶುರು ಆಯಿತು. ಇಡೀ ಊರಿಗೆ ಊರೇ ದುಃಖದ ಮಡುವಲ್ಲಿ ಇದ್ದರು. ದೊಡ್ಡಮನೆ ದೇವ್ರು ಪಾಪ ಗೌಡ್ರು ಉಸಿರಿದ್ದು ನಿರ್ಜೀವ ಬೊಬ್ಬೆಯಂತಾದರು. ಅಜ್ಜನ ಮಾತುಗಳಿಗೆ ಲಕ್ಷ್ಮಿ ಹಣೆ ಮೇಲೆ ಸಣ್ಣಗೆ ಬೆವರಿಳಿಯುವಂತೆ ಮಾಡಿದ್ದವು. ಊರಿಗೆ ಊರೇ ದೊಡ್ಡಮನೆ ಎಂದು ಎದುರು ನೋಡುತ್ತಿರುವಾಗ ಆ ಮನೆ ಮಗಳು ಮಾಡಿದ ಸಣ್ಣ ತಪ್ಪು ಊರಿಗೆ ಶಾಪವೆಂಬಂತೆ ಪರಿಣಮಿಸಿತು. ಲಕ್ಷ್ಮಿ ದುಃಖಕ್ಕೆ ಪಾರವೇ ಇರಲಿಲ್ಲ. ನೆಂತ ನೆಲವೇ ಕುಸಿದ ಅನುಭವ. ಆದರೆ ಊರಿನವರ ಒತ್ತಾಯಕ್ಕೆ ಮಣಿದು ಗೌಡರು ಮತ್ತೆ ಮೊದಲಿನಂತೆ ಪಂಚಾಯಿತಿ, ದೇವಸ್ಥಾನದ ಕೆಲಸಗಳಲ್ಲಿ ತೊಡಗಲು ಶುರು ಮಾಡಿದ್ರು. ಮತ್ತೆ ಗೌಡರ ಬದುಕಿನಲ್ಲಿ ಹೊಸ ಬೆಳಕು ಮೂಡಿ ಎಲ್ಲ ಮೊದಲಿನ ಸ್ಥಿತಿಗೆ ಬಂತು ಅಂತ ಸಂಭ್ರಮ ಪಡುತ್ತಿದ್ದ ಸಮಯ. ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸ ಶುರುವಾಗಿತ್ತು. ದೇವಸ್ಥಾನದ ಹಿಂಬದಿ ಇದ್ದ ತನ್ನ ಮಗಳಿಗೆ ಅಂತ ಇಟ್ಟಿದ್ದ ಗೌಡರ ಜಾಗದಲ್ಲಿ ಬಡವರಿಗೆ ಉಪಯೋಗ ಆಗಲಿ ಅಂತ ಕಲ್ಯಾಣ ಮಂಟಪ ಕಟ್ಟಬೇಕು ಅಂತ ಗೌಡ್ರು ಆಸೆಪಟ್ಟು ತಾವೇ ಮುಂದೆ ನಿಂತು ಕೆಲಸ ಶುರು ಮಾಡಿಸಿದ್ರು. ಗೌಡ್ರಿಗೆ ಬೆಂಬಲವಾಗಿ ಚಿಕ್ಕ ಗೌಡ್ರು ತಾವೇ ಸ್ವತಃ ಕೆಲಸ ಮಾಡುತ್ತಾ ಮುಂಬರುವ ದಿನಗಳಲ್ಲಿ ಎಲ್ಲ ಹೆಣ್ಣು ಮಕ್ಕಳ ಮದುವೆ ಇಲ್ಲೇ ಆಗಬೇಕು, ನಮ್ಮ ಮಗಳ ಮದುವೆ ನಮ್ಮ ಕೈಲಿ ಮಾಡೋಕ್ಕಾಗಲಿಲ್ಲ, ಆ ನೋವನ್ನು ಕಳ್ಕೊಳ್ಳೋಕೆ ಆದರೂ ಈ ಕೆಲಸ ಬೇಗ ಆಗಬೇಕು ಅಂತ ಬಹಳ ಶ್ರದ್ಧೆಯಿಂದ ಕೆಲಸ ಮಾಡ್ತಾಯಿದ್ರು. ಹೀಗೆ ಒಂದು ದಿನ ರಾತ್ರಿ ಕೆಲಸ ಮಾಡುವಾಗ ಗುಂಡಿ ತೆಗೆಯುತ್ತಿದ್ದ ಆಳು ತನ್ನ ಕೈನಲ್ಲಿದ್ದ ಹಾರೆಯಿಂದ ಗುಂಡಿ ತೆಗೆಯುವಾಗ ಹಾರೆಗೆ ಏನೋ ಸಿಲುಕಿದಂತಾಗಿ ಎತ್ತಲು ಆಗದೆ ಎಷ್ಟೇ ಪ್ರಯತ್ನ ಪಟ್ಟರೂ ಮೇಲೆ ಬರಲೇ ಇಲ್ಲ, ನೆಲದ ಒಳಗೆ ಹೂತು ಹೋಗಿತ್ತು. ನಾಲ್ಕು ಐದು ಜನ ಹಿಡಿದು ಎಳೆದರೂ ಬಾರದೇ ಇದ್ದಾಗ ಗಾಬರಿಗೊಂಡ ಕೆಲಸ ಮಾಡುವವರು ಎದ್ನೋ ಬಿದ್ನೋ ಅನ್ನೋ ಹಾಗೆ ಗೌಡರ ಮನೆ ಕಡೆ ಕಾಲ್ಕಿತ್ತರು. ಗಾಬರಿಯಿಂದ ಓಡಿ ಬಂದ ಕೆಲಸದವನು ಗೌಡ್ರೆ ಗೌಡ್ರೆ ಎನ್ನುತ್ತಾ ಅಲ್ಲೇ ಪಡಸಾಲೆಯಲ್ಲಿ ಬಿದ್ದು ಬಿಟ್ಟನು. ಆಗ ತಾನೇ ಊಟ ಮಾಡಲು ಕೂತಿದ್ದ ಗೌಡ್ರು ಏನಾಯಿತು ಎಂದು ಬೇಗ ಬಂದು ನೋಡಲು ಬಿದ್ದಿದ್ದ ವ್ಯಕ್ತಿ ಪ್ರಜ್ಞೆ ಕಳೆದುಕೊಂಡಿದ್ದ. ಚಿಕ್ಕಗೌಡ್ರು ಏನಾಗಿದೆ ಎಂದು ನೋಡಿ ಹೆಂಡತಿ ಪಾರ್ವತಿ ಅವರ ಕೈಯಲ್ಲಿ ನೀರು ತರಿಸಿ ಮುಖಕ್ಕೆ ಚುಮುಕಿಸಿದರು. ಆಗ ಕಣ್ಣು ಬಿಟ್ಟ ವ್ಯಕ್ತಿ ಗೌಡ್ರನ್ನ ನೋಡಿ ಏನೋ ಹೇಳೋಕೆ ಅವಸರದಿಂದ ವ್ಯಕ್ತಿಯನ್ನ ತಡೆದು, ಇರು ಇರೋ ಸ್ವಲ್ಪ ಸುಧಾರಿಸ್ಕೊ, ಆಮೇಲೆ ಅದೇನು ಹೇಳುವಂತೆ, ನೀನು ತುಂಬ ಗಾಬರಿಯಾಗಿದೆಯಾ, ಊಟ ಮಾಡ್ದ ಎಂದು ಗೌಡರು ಅವನನ್ನು ಹಿಡಿದು ಮೇಲಕ್ಕೆ ಎತ್ತಿ ಕಂಬಕ್ಕೆ ಹೊರಗಿಸಿ ಕೂರಿಸಿದರು. ಚಿಕ್ಕಗೌಡ್ರೆ, ಅಲ್ಲಿ ಅಲ್ಲಿ ಮಾತು ತಡವರಿಸಿತ್ತು. ಏನು ಏನಾಯ್ತಲ್ಲಿ? ಕೆಲಸ ಮಾಡ್ತಿದ್ದ ಎಲ್ಲರೂ ಕ್ಷೇಮ ತಾನೆ? ಯಾರಿಗಾದ್ರೂ ಏನಾದರೂ ಅಪಾಯ ಆಯ್ತಾ? ಯಾರೇನಾದರೂ ಅನಾಹುತ ಮಾಡ್ಕೊಂಡ್ರಾ ಹೇಗೆ ಎಂದು ಅವನನ್ನು ಬಲವಾಗಿ ಹಿಡಿದು ಕೇಳಿದರು ಚಿಕ್ಕಗೌಡರು. ಇಲ್ಲ, ಅಲ್ಲಿ ಅದೇನೋ ಇದೆ, ನಾವು ಕೆಲಸ ಮಾಡುವಾಗ ಯಾವುದಕ್ಕೋ ಸಿಕ್ಕಿ ಹಾಕ್ಕೊಂಡ ಹಾರೆಕೋಲು ಯಾರು ಎಷ್ಟು ಹೇಳಿದ್ರೂ ಬರ್ತಾ ಇಲ್ಲ.
ಆಗ್ಲೇಯಿಂದ ಹತ್ತು ಹದಿನೈದು ಜನ ಸೇರಿ ಪ್ರಯತ್ನ ಮಾಡಿ ಸೋತಿದ್ದೀವಿ. ಅಲ್ಲಿ ಏನೋ ಇದೆ ಗೌಡ್ರೆ, ಎಲ್ಲರೂ ಭಯ ಬಿದ್ದು ಓಡ್ ಬಂದ್ಬಿಟ್ವಿ ಎಂದ. ಅಯ್ಯೋ ಹುಚ್ಚಪ್ಪ, ಇಷ್ಟೇನಾ? ನಾನೇನೋ ಯಾರಿಗೋ ಏನೋ ಆಗ್ಬಿಡ್ತು ಅಂತ ಭಯಪಟ್ಟೆ. ಅದು ಮಣ್ಣಲ್ಲಿ ಬಿಗಿಯಾಗಿ ಕಚ್ಕೊಂಡಿದೆ, ಅದಕ್ಕೆ ಬಂದಿಲ್ಲ. ಅಷ್ಟಕ್ಕೆ ಅಲ್ಲೇನೋ ಇದೆ ಅಂತ ಗಾಬರಿಯಾಗಿ ನೀವು ಹೆದರ್ಕೊಳ್ಳೋದು ಅಲ್ಲದೆ ನಮ್ಮನ್ನು ಹೆದರ್ಸೋದಾ? ಅಪ್ಪ, ಅಲ್ಲೇನೂ ಆಗಿಲ್ಲ, ನೀವು ಹೋಗಿ ಊಟ ಮಾಡಿ ಮಲ್ಕೊಳ್ಳಿ, ಅಲ್ಲೇನಾಗಿದೆ ನಾನು ಹೋಗಿ ನೋಡ್ಕೊಂಡು ಬರ್ತೀನಿ ಎಂದರು. ಬೇಡ ಮಗ, ಇವನು ಹೇಳ್ತಾ ಇರೋದು ನೋಡಿದ್ರೆ ಇದು ನೀನು ತಿಳ್ಕೊಂಡಷ್ಟು ಸಾಮಾನ್ಯವಾದ ವಿಷಯ ಇದಲ್ಲ. ನಡಿ, ನಾನು ಬರ್ತೀನಿ, ಅದೇನು ನೋಡಿಕೊಂಡು ಜೊತೇಲಿ ವಾಪಸ್ ಬರೋಣ. ಅಲ್ಲದೆ ನಿನ್ನ ಮಾತ್ರ ಕಳಿಸಿ ಇಲ್ಲಿ ನನಗೂ ಕಣ್ಣಿಗೆ ನಿದ್ದೆ ಹತ್ತಲ್ಲ. ಅಮ್ಮ ತಾಯಿ ಪಾರ್ವತಿ, ಮನೆ ಕಡೆ ಜೋಪಾನ, ನೀವು ಮಲ್ಕೊಳ್ಳಿ, ನಾವು ಬರೋದು ಹೊತ್ತಾದರೆ ನಮಗೋಸ್ಕರ ಕಾಯೋಕೆ ಹೋಗಬೇಡಿ. ಸರಿ ಮಾವ ಎಂದು ಊಟ ಅರ್ಧಬರ್ಧ ಮಾಡಿದ ತಟ್ಟೆ ತೆಗೆಯಲು ಹೋದರು ಸೊಸೆ. ಇತ್ತ ತನ್ನ ಎರಡು ವರ್ಷದ ಮೊಮ್ಮಗ ತಾತನ ಕೈ ಹಿಡಿದು ತಾನೂ ಬರ್ತೀನಿ ಎಂದು ಅಳಲು ಶುರು ಮಾಡಿದ್ದ. ತಾತ ಅವನಿಗೆ ಸಮಾಧಾನ ಮಾಡಿ ಬರುವಾಗ ನಿನಗೆ ದೊಡ್ಡ ಬೊಂಬೆ ತರ್ತೀನಿ ಎಂದು ಅಳುತ್ತಿದ್ದ ಮಗುವನ್ನು ಸೊಸೆ ಕೈಗೆ ಒಪ್ಪಿಸಿ ಮಗು ಹಿಡಿದ ಕೈ ಬಿಡಿಸಿಕೊಂಡು ಕೆಲಸದವನ ಜೊತೆಯಲ್ಲಿ ತಮ್ಮ ಅಂಬಾಸಿಡರ್ ಕಾರ್ನಲ್ಲಿ ಕೆಲಸ ನಡೆಯುತ್ತಿದ್ದ ಜಾಗಕ್ಕೆ ಹೋದರು. ಹೋದವರೇ ಸರಸರ ಕಾರಿನಿಂದ ಇಳಿದು ಓಡಿದ ಕೆಲಸದವನ ಹಿಂಬಾಲಿಸಿದ ಗೌಡರು ಮತ್ತು ಚಿಕ್ಕಗೌಡರು ಬರುವಷ್ಟರಲ್ಲಿ ತುಂಬ ಜನ ಸೇರಿದ್ರು. ಹಾಗೂ ಎಲ್ಲರೂ ಅವುಗಳನ್ನು ಮಣ್ಣಿನಿಂದ ಹೊರತೆಗೆಯುವ ಪ್ರಯತ್ನ ಮಾಡ್ತಲೇ ಇದ್ರು. ಯಾರಿಗೂ ಒಂದು ಇಂಚು ಕೂಡ ಅಲುಗಿಸಲು ಸಾಧ್ಯವಾಗದೆ ಕೈಚೆಲ್ಲಿ ನಿಲ್ಲುತ್ತಿದ್ದರು. ಗೌಡ್ರನ್ನ ನೋಡಿದ ತಕ್ಷಣ ಎಲ್ಲ ಜನ ಅವರಿಗೆ ಕೈ ಮುಗಿದು ಜಾಗ ಮಾಡಿಕೊಡುತ್ತಾ ದೂರ ಸರಿದು ನಿಂತರು. ಗೌಡ್ರು ಸೂಕ್ಷ್ಮವಾಗಿ ಸುತ್ತಲೂ ಪರೀಕ್ಷಿಸುತ್ತಾ ಏನೋ ಮನಸ್ಸಿಗೆ ಬಂದವರಂತೆ ಸೀದಾ ರಭಸವಾಗಿ ಅಲ್ಲಿಂದ ದೇವಸ್ಥಾನದ ಗರ್ಭಗುಡಿಗೆ ಸರಸರ ನಡೆದು ಹೋದರು. ಗೌಡ್ರ ಈ ವರ್ತನೆಗೆ ಗಾಬರಿಯಾದ ಜನ ಅವರಿಂದೇನೆ ಅವರು ಕೂಡ ದೇವಸ್ಥಾನ ಸೇರಿದರು. ಚಿಕ್ಕಗೌಡ್ರು ಏನಾಯ್ತು ಅಪ್ಪನಿಗೆ, ಇದನ್ನು ಬಿಡಿಸೋಕೆ ಪ್ರಯತ್ನ ಮಾಡೋ ಬದಲು ದೇವಸ್ಥಾನಕ್ಕೆ ಯಾಕೆ ಹೋದ್ರು ಎಂದು ಗೊಂದಲದಿಂದ ಅವರು ಎಲ್ಲರನ್ನ ಅನುಸರಿಸಿ ನಡೆದಿದ್ದರು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುವುದು. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ಸರಿ ತಪ್ಪು ತಿದ್ದಿಕೊಳ್ಳಲು ಸಹಕರಿಸಿ. ಧನ್ಯವಾದಗಳು.